ಈ ಕತೆ ಕೇಳಿದವರು ಎಂತಹ ಕಲ್ಲು ಮನಸ್ಸಿನವರಾಗಲಿ, ಅವರ ಮನ ಕರಗಲೇಬೇಕು, ಕಣ್ಣಂಚಿನಲ್ಲಿ ನೀರು ಬರಲೇಬೇಕು. ಅಷ್ಟು ಶೋಷಣೀಯ ಹಾಗೂ ನರಕಯಾತನೆಯನ್ನು ಅನುಭವಿಸಿದ ದುರಂತ ಹೆಣ್ಣೊಬ್ಬಳ ಕತೆ ಇದು. ಹೆಣ್ಣು ಮಕ್ಕಳು ಶೋಷಿತರು ಅನ್ನುವುದು ಇತಿಹಾಸವೇ ಬಹುದೊಡ್ಡ ಸಾಕ್ಷಿ. ಇಲ್ಲಿ ನಮ್ಮ ದೇಶದಲ್ಲಿ ಕಾನೂನಿನ ನಿಯಮಗಳು ಎಷ್ಟೇ ಕಠಿಣವಾಗಿದ್ದರೂ ಹೆಣ್ಮಕ್ಳನ್ನು ಶೋಷಣೆಯಿಂದ ಹೊರತರೋಕೆ ಸಾಧ್ಯ ಆಗ್ತಿಲ್ಲ. ಜೊತೆಗೆ ಶೋಷಣೆಗೆ ಒಳಗಾಗುವ ಮಹಿಳೆ ಮಾನ ಮತ್ತು ಗೌರವಕ್ಕೆ ಹೆದರಿ ಕಾನೂನಿನ ನೆರವು ಪಡೆಯಲು ಸಾಧ್ಯವಾಗುತ್ತಿಲ್ಲ. ಈ ಸಮಯದಲ್ಲಿ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಕೆಯ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಯಾಕಂದರೆ ಇತಿಹಾಸದಲ್ಲಿ ಇವರು ಮರೆಯಾಗಿರಬಹುದು. ಆ ಇತಿಹಾಸದ ಪುಟಗಳನ್ನು ನಾವು ಮೆಲುಕು ಹಾಕಿದಾಗ ಇಂತಹ ಹೆಣ್ಣುಮಗಳಿಗೆ ಇಂಥ ಒಂದು ದೌರ್ಜನ್ಯ ನಡೆದಿತ್ತ ಅನ್ನೋದು ನಮ್ಮೆಲ್ಲರ ಮನಸ್ಸನ್ನು ಕಲಕುತ್ತೆ. ಅರುಣಾ ಶಾನ್ಭಾಗ್. ಅರುಣಾ ಶಾನ್ಭಾಗ್ ಅತ್ಯಂತ ಸುಂದರ ಯುವತಿ. ಈಕೆಯ ದುರಂತ ಜೀವನ ಹೇಗಿತ್ತಂದರೆ, ಮಾಮೂಲಿ ಸಾಮಾನ್ಯ ಜನರಿಗೆ ಕೇಳಿದ್ರೆ ಆ ಕಷ್ಟ ಯಾರಿಗೂ ಬೇಡಪ್ಪ, ನಮ್ಮ ಶತ್ರುಗಳಿಗೂ ಕೂಡ ಆಕೆಯ ಕಷ್ಟ ಬೇಡ ಅಂತ ಕೇಳ್ಕೊತಾರೆ. ಅಂತಹ ಕಷ್ಟವನ್ನು ಅನುಭವಿಸಿದಂಥ ಈಕೆ ಬದುಕೆ ಒಂದು ದುರಂತಮಯ. ನಲವತ್ತೆರಡು ವರ್ಷಗಳ ಕಾಲ ಜೀವಂತ ಶವವಾಗಿ ತನ್ನ ಜೀವನವನ್ನು ಕಳೆದ ಅರುಣಾ ಶಾನ್ಭಾಗ್ ಮೂಲತಃ ಕರ್ನಾಟಕದವರು. ಶಿವಮೊಗ್ಗ ಜಿಲ್ಲೆಯ ಹಳದಿಪುರ ಈಕೆಯ ಹುಟ್ಟೂರು. ಅರುಣಾ ಸಾವಿರದ ಒಂಬೈನೂರ ನಲವತ್ತೆಂಟು ಜೂನ್ ಒಂದರಂದು ಜನಿಸ್ತಾರೆ. ಅರುಣಾಳ ತಂದೆ ರಾಮಚಂದ್ರ ಶಾನ್ಭಾಗ ಒಂದು ಸಣ್ಣ ವ್ಯಾಪಾರಿಯಾಗಿದ್ದರು. ಇವರಿಗೆ ಆರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು, ಒಟ್ಟು ಒಂಬತ್ತು ಜನ ಮಕ್ಕಳು. ಬೆನ್ನು ಹತ್ತಿದ ಬಡತನ, ತುಂಬು ಸಂಸಾರದ ಕಾರಣ ದುಡ್ಡು ಕಾಸಿಗೆ ಮಾತ್ರ ಬಡತನ ಇತ್ತು. ಮಕ್ಕಳೆಲ್ಲ ಕಷ್ಟದಲ್ಲೇ ಬೆಳೀತಾರೆ. ರಾಮಚಂದ್ರ ಶಾನ್ಭಾಗರು ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ತಾರೆ. ಆ ಕಾಲದಲ್ಲಿ ಹೆಣ್ಮಕ್ಳು ಮನೆಯಿಂದ ಹೊರಗೆ ಬರೋದೇ ಕಷ್ಟವಾಗಿತ್ತು. ಆದರೆ ಅರುಣಾ ಶಾನ್ಭಾಗ್ ಛಲಗಾತಿ, ಓದಿನಲ್ಲಿ ಪ್ರತಿಭಾವಂತೆ. ಹತ್ತನೇ ತರಗತಿಯವರೆಗೂ ತನ್ನ ಹುಟ್ಟೂರಿನಲ್ಲೇ ಶಿಕ್ಷಣವನ್ನು ಪಡೆಯುತ್ತಾರೆ. ನಂತರ ನರ್ಸ್ ತರಬೇತಿಗಾಗಿ ಮುಂಬೈನ ಕೆ ಇ ಎಂ ಆಸ್ಪತ್ರೆಯಲ್ಲಿ ಪ್ರವೇಶವನ್ನು ಪಡೀತಾರೆ. ತರಬೇತಿಯ ನಂತರ ಅದೇ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸ ನಿರ್ವಹಿಸ್ತಾರೆ. ಅರುಣಾ ವೃತ್ತಿಯಲ್ಲಿ ತುಂಬ ಮಹತ್ತರವಾದದನ್ನು ಸಾಧಿಸಬೇಕೆನ್ನುವ ಛಲಗಾತಿಯಾಗಿದ್ದರು. ಆಕೆಯ ವೃತ್ತಿಪರತೆ, ಸೇವಾ ಮನೋಭಾವದಿಂದ ಆಕೆಯನ್ನು ಎಲ್ಲರೂ ಗುರುತಿಸೋಕೆ ಶುರು ಮಾಡಿದರು.
ಆಸ್ಪತ್ರೆ ಹೇಗಿತ್ತಂದರೆ ಅರುಣ ಇಲ್ಲದೆ ಕೆಲಸನೇ ಇಲ್ಲ ಅನ್ನೋ ಮಟ್ಟಿಗೆ ಆಸ್ಪತ್ರೆಯ ಸಿಬ್ಬಂದಿಗಳೆಲ್ಲ ಅರುಣಾಳನ್ನು ಹಚ್ಕೊಂಡ್ಬಿಟ್ಟಿದ್ರು. ಅರುಣ ಪ್ರತಿಭಾವಂತೆ, ವಿದ್ಯಾವಂತೆ ಹಾಗೂ ಕೆಲಸದಲ್ಲಿ ಚುರುಕುತನವನ್ನು ಹೊಂದಿದ್ದರೂ ಸಹ ನೋಡಲು ಅಷ್ಟೇ ರೂಪವತಿಯಾಗಿದ್ದರು. ಆಕೆಯ ಚೆಲುವಿಗೆ ಸೋಲದವರೇ ಇಲ್ಲ. ಅದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದಂತಹ ವೈದ್ಯ ಅರುಣಾಳ ಸರಳತೆ, ಸದ್ಗುಣಕ್ಕೆ ಮಾರು ಹೋಗಿ ಅವಳನ್ನು ಮದುವೆಯಾಗುವ ಮನದಾಸೆಯನ್ನ ಹೇಳ್ಕೊಳ್ತಾನೆ. ಆಗ ತಾನೇ ಕೆಲಸ ಆರಂಭಿಸಿ ಬದುಕಿನಲ್ಲಿ ನೆಲೆ ಕಂಡುಕೊಳ್ಳಲು ಪ್ರಯತ್ನಿಸುತ್ತಿದ್ದ ಅರುಣ ಆ ತರುಣ ವೈದ್ಯನ ಬೇಡಿಕೆಗೆ ಸ್ಪಂದಿಸಿ ಆತನ ಜೊತೆ ಭವಿಷ್ಯದ ಕನಸನ್ನ ಕಾಣತೊಡಗಿರುತ್ತಾಳೆ. ಎರಡು ಮನೆ ಕಡೆಯವರು ಇವರ ಮದುವೆಗೆ ಯಾವುದೇ ತಕರಾರನ್ನ ತರೋದಿಲ್ಲ. ಎರಡೂ ಮನೆಯವರು ಇವರ ಮದುವೆಗೆ ಒಪ್ಪಿ ಆಶೀರ್ವದಿಸುತ್ತಾರೆ. ಇಬ್ಬರು ಜೊತೆಯಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡುವ ಪಣವನ್ನು ಸಹ ಯುವ ಜೋಡಿ ನಿರ್ಧರಿಸುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಡಿಸೆಂಬರ್ ಒಂದು ದಿನ ತನ್ನ ಮನದನ್ನೆಯ ಜೊತೆ ಆ ಯುವಕ ಸಪ್ತಪದಿ ತುಳಿಯುವ ನಿರ್ಧಾರವನ್ನ ಮಾಡ್ಕೊಂಡಿರ್ತಾನೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ದಿದ್ರೆ ಅರುಣ ಮದುವೆಯಾಗಿ ತನ್ನ ಪತಿಯೊಂದಿಗೆ ಸುಖ ಸಂಸಾರವನ್ನ ನಡೆಸಬೇಕಾಗಿತ್ತು. ಆದರೆ ಕ್ರೂರ ವಿಧಿ ಅದಕ್ಕೆ ಅವಕಾಶವನ್ನೇ ನೀಡೋದಿಲ್ಲ. ಹಾಗಾದರೆ ಏನಾಯಿತು ಅರುಣಾಗೆ? ಅರುಣ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ನವೆಂಬರ್ ಇಪ್ಪತ್ತೇಳರಂದು ಆಸ್ಪತ್ರೆಯಲ್ಲಿ ಅತ್ಯಾಚಾರಕ್ಕೆ ಒಳಗಾಗ್ತಾಳೆ. ಅತ್ಯಾಚಾರ ಮಾಡಿದವ್ರು ಯಾರು? ಅತ್ಯಾಚಾರ ಮಾಡಿದ್ದಕ್ಕೂ ಅರುಣ ಜೀವಂತ ಶವವಾಗಿ ನಲವತ್ತೆರಡು ವರ್ಷಗಳು ಕಾಲ ಕಳೆಯೋದಕ್ಕೂ ಏನು ಸಂಬಂಧ? ಏನು ಸಂಬಂಧ ಅಂದರೆ, ಮುಂಬೈನ ಕಿಂಗ್ ಎಡ್ವರ್ಡ್ ಮೆಮೋರಿಯಲ್ ಆಸ್ಪತ್ರೆಯಲ್ಲಿ ಅರುಣ ಕೆಲಸ ಮಾಡ್ತಿದ್ರು. ಆಸ್ಪತ್ರೆಯ ಅಂಗಳದಲ್ಲಿ ಅವರು ಪುಟಿದೇಳುವ ಚಿಲುಮೆಯಂತೆ ಓಡಾಡ್ತಿದ್ದಂಥ ದಿನಗಳಿದ್ವು. ಅರುಣ ಅಂದರೆ ನಾವು ಮೊದಲೇ ಹೇಳ್ದಾಗೆ ಎಲ್ರಿಗೂ ಅಚ್ಚುಮೆಚ್ಚು. ಆದರೆ ವಾರ್ಡ್ ಕ್ಲೀನಿಂಗ್ ಬಾಯ್ ಆಗಿ ಕೆಲಸ ಮಾಡುತ್ತಿದ್ದ ಸೋಹನ್ ಲಾಲ್ ಭಾರತ ವಾಲ್ಮೀಕಿ ಎಂಬುವನು ಅರುಣ ಜೀವನವನ್ನೇ ಹೊಸಕಿ ಹಾಕ್ಬಿಡ್ತಾನೆ. ಯಾಕೆ ಗೊತ್ತಾ? ಅರುಣ ಆತನನ್ನು ಕೆಲಸದ ವಿಚಾರವಾಗಿ ಒಂದೆರಡು ಸಲ ಬೈದಿರ್ತಾರೆ, ಆತನ ಮೇಲೆ ಕೋಪ ಮಾಡ್ಕೊಂಡಿರ್ತಾರೆ. ಅವನು ಕರೆಕ್ಟ್ ಟೈಮ್ಗೆ ಬರ್ತಾ ಇರೋದಿಲ್ಲ, ಕೆಲಸವನ್ನು ಸರಿಯಾಗಿ ಮಾಡ್ತಾ ಇರಲಿಲ್ಲ, ಹೀಗಾಗಿ ಅವನ ಮೇಲೆ ಕೋಪ ಮಾಡಿ ಶಿಸ್ತು ಕ್ರಮ ಕೈಗೊಳ್ತೀನಿ ಅಂತ ಬೆದರಿಕೆ ಹಾಕಿರ್ತಾರೆ. ತನ್ನ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತಿದ್ದ ಅರುಣಾಳಿಗೆ ಸಿಕ್ಕ ಫಲವೇನು ಗೊತ್ತಾ? ಆ ಸಿಟ್ಟಿಗೆ ಆ ಮನುಷ್ಯ ಅರುಣಾಳ ಮೇಲೆ ಅತ್ಯಾಚಾರವನ್ನ ಮಾಡುತ್ತಾನೆ. ಎಷ್ಟು ಮೃಗೀಯವಾಗಿ ಮಾಡಿರ್ತಾನೆ ಅಂದರೆ, ನಾಯಿಗೆ ಬಳಸುವ ಸರಪಳಿಯಿಂದ ಅರುಣ ಕುತ್ತಿಗೆಯನ್ನು ಬಿಗಿ ಹಿಡಿದು ಆಕೆಯ ಮೇಲೆ ಅತ್ಯಾಚಾರ ಮಾಡಿರುತ್ತಾನೆ. ಕೂಗಲು ಬಾಯಿ ತೆರೆದವಳ ಕುತ್ತಿಗೆಗೆ ಕಬ್ಬಿಣದ ಸರಪಳಿಯಿಂದ ಬಿಗಿದ ಪರಿಣಾಮ ಆಕೆಯ ಮೆದುಳಿಗೆ ರಕ್ತ ಸಂಚಾರ ಆಗೋದು ನಿಂತು ಹೋಗ್ಬಿಡುತ್ತೆ.
ಮೆದುಳು ನಿಷ್ಕ್ರಿಯಗೊಳ್ಳುತ್ತೆ. ಆಸ್ಪತ್ರೆಯ ಸಿಬ್ಬಂದಿ ಬಂದು ನೋಡಿದಾಗ ಅರುಣ ರಕ್ತದ ಮಡುವಿನಲ್ಲಿ ಜೀವಂತ ಶವದಂತೆ ಬಿದ್ದಿರ್ತಾರೆ. ಆ ರಾತ್ರಿ ಅರುಣ ತನ್ನ ಕೆಲಸವನ್ನ ಮುಗಿಸಿ ಬಟ್ಟೆ ಬದಲಾಯಿಸುವ ರೂಮ್ಗೆ ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ಮನೆಗೆ ಹೋಗೋ ಪ್ರಯತ್ನದಲ್ಲಿ ಇರ್ತಾರೆ. ಆದರೆ ಈ ಪಾಪಿ ಮಾಡಿದ ಕುಕೃತ್ಯದಿಂದ ನಲವತ್ತೆರಡು ವರ್ಷಗಳ ಕಾಲ ಜೀವಂತ ಶವವಾಗಿ ಅದೇ ಆಸ್ಪತ್ರೆಯಲ್ಲಿ ಮಲಗಿರ್ತಾರೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಅರುಣ ದೇಹ ಮಾತ್ರ ಮಾಂಸದ ಮೂಟೆಯಂತಾಗಿತ್ತು. ಆಕೆ ಮಾತ್ರ ಉಸಿರಾಡುತ್ತಿದ್ದಳು. ಆಸ್ಪತ್ರೆಯ ವೈದ್ಯರು ಅರುಣಾಳಿಗೆ ಅಗತ್ಯವಾದ ಎಲ್ಲ ಚಿಕಿತ್ಸೆಯನ್ನು ನೀಡಿ ಅವಳ ಪ್ರಾಣವನ್ನು ಉಳಿಸ್ತಾರೆ. ಆದರೆ ಆಕೆ ಮಾತ್ರ ಮೊದಲಿನಂತಾಗೋದಿಲ್ಲ. ಮೆದುಳಿನ ನಿಷ್ಕ್ರಿಯತೆ, ಪಾರ್ಶ್ವವಾಯುಗಳಿಂದ ಆಕೆ ಹಾಸಿಗೆ ಮೇಲೆ ಬದುಕನ್ನು ಕಳೆಯೋ ಹಾಗಾಗುತ್ತೆ. ಹೆಚ್ಚಿನ ಚಿಕಿತ್ಸೆಗಾಗಿ ಒಂದು ಒಳ್ಳೆಯ ಆಸ್ಪತ್ರೆಗೆ ಸೇರಿಸಬೇಕು ಅನ್ನೋ ಆಲೋಚನೆ ಬಂದರೂ ಅರುಣಾಳ ಮೂಳೆಗಳು ಒಂದಷ್ಟು ಚಲಿಸಿದ್ರೂ ಮುರಿದು ಪುಡಿ ಪುಡಿಯಾಗುವ ಸಮಸ್ಯೆ ಎದುರಾಗ್ಬಿಡುತ್ತೆ. ಹೀಗಾಗಿ ಅದೇ ಆಸ್ಪತ್ರೆಯಲ್ಲಿ ಅವಳು ಬದುಕಿರುವವರೆಗೂ ನೋಡ್ಕೊಳ್ಬೇಕು ಅನ್ನೋ ನಿರ್ಧಾರನ ಅಲ್ಲಿನ ದಾದಿಯರು ತಗೊಳ್ತಾರೆ. ಈ ನಡುವೆ ಅವಳ ಸಂಬಂಧಿಕರು, ಸಹೋದರ ಸಹೋದರಿಯರು ಅವಳನ್ನ ನೋಡೋಕೆ ಬಂದರೂ ಯಾರೂ ಅವಳ ಆರೈಕೆಗೆ ಮುಂದಾಗೋದಿಲ್ಲ. ಕೆಲವು ದಿನಗಳ ನಂತರ ಸಂಬಂಧಿಕರು ಕೂಡ ಬರೋದು ಕಡಿಮೆ ಆಗ್ತಾ ಹೋಗ್ಬಿಡುತ್ತೆ. ಅರುಣ್ ಶಾನ್ಬಾಗಳ ಈ ಅತಿ ಸಂಕಷ್ಟದ ಸಮಯದಲ್ಲಿ ಆಕೆಯ ನೆರವಿಗೆ ಬಂದವರು ಅದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದಂತಹ ದಾದಿಯರು. ಅವರೆಲ್ಲ ಒಟ್ಟಾಗಿ ನಿಂತು ಅರುಣ ಇರೋವರೆಗೂ ಆಕೆಯ ಮಗಳಂತೆ, ಸಹೋದರಿಯಂತೆ, ತಮ್ಮ ತಾಯಿಯಂತೆ ನೋಡ್ಕೊಳ್ದಾಗಿ ಪ್ರತಿಜ್ಞೆ ಮಾಡ್ತಾರೆ. ಈ ನಡುವೆ ಆಸ್ಪತ್ರೆಗೆ ಎಷ್ಟೋ ಒಂದು ಹೊಸ ಡೀನ್ಗಳು ಬರ್ತಾರೆ. ಅರುಣಾಳನ್ನ ಅನಾಥಾಶ್ರಮಕ್ಕೆ ಸೇರಿಸೋ ಪ್ರಯತ್ನ ಕೂಡ ಅವರು ಮಾಡ್ತಾರೆ. ಆದರೆ ಅಲ್ಲಿನ ದಾದಿಯರು ಇದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ವಾರ್ಡ್ ನಂಬರ್ ನಾಲ್ಕರಲ್ಲಿ ದಾಖಲಾಗಿದ್ದ ಅರುಣ ಕೇವಲ ರೋಗಿಯಾಗಿರಲಿಲ್ಲ, ದಾದಿಯರು ಮತ್ತು ಆ ವಾರ್ಡ್ನೊಂದಿಗೆ ಒಂದು ರೀತಿಯ ವಿಶೇಷ ಭಾವನಾತ್ಮಕ ಸಂಬಂಧವನ್ನು ಬೆಳೆಸ್ಕೊಂಡಿರ್ತಾರೆ. ನಲವತ್ತೆರಡು ವರ್ಷಗಳ ಕಾಲ ಆಕೆ ಹಾಸಿಗೆಯ ಮೇಲೆ ಮಲಗಿದ್ದರೂ ಒಂದೇ ಒಂದು ಹುಣ್ಣು ಸಹ ಅವಳ ದೇಹವನ್ನು ಬಾಧಿಸಿರಲಿಲ್ಲ. ಏಕೆಂದರೆ ಆ ದಾದಿಯರು ಅಷ್ಟರ ಮಟ್ಟಿಗೆ ಆಕೆಯನ್ನು ನೋಡ್ಕೊಂಡಿರ್ತಾರೆ. ಅವರೆಂದೂ ಬೇಜಾರೇ ಮಾಡ್ಕೊಳ್ಳಿಲ್ಲ ಅಂತಲೇ ಹೇಳ್ಬೋದು. ಈ ನಡುವೆ ಅರುಣ ಚೇತರಿಸ್ಕೋಬಹುದು ಅನ್ನೋ ನಿರೀಕ್ಷೆಯಲ್ಲಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದಂತಹ ಆ ತರುಣ ವೈದ್ಯ ವರ್ಷಾನುಗಟ್ಟಲೆ ತನ್ನ ಪ್ರೇಯಸಿಗಾಗಿ ಕಾಯ್ತಾ ಇರ್ತಾರೆ. ಅದೆಷ್ಟೋ ಬಾರಿ ವಾರ್ಡ್ ನಂಬರ್ ನಾಲ್ಕರ ಮುಂದೆ ನಿಂತು ಅರುಣ ಬೇಗ ಚೇತರಿಸ್ಕೊಳ್ಳಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿರ್ತಾರೆ. ಇಂದಲ್ಲ ನಾಳೆ ಅವಳು ಗುಣಮುಖ ಆಗೇ ಆಗ್ತಾಳೆ, ನಮ್ಮ ಭವಿಷ್ಯವನ್ನು ಅವಳ ಜೊತೆ ಕಳೀಲೇಬೇಕು ಅನ್ನೋ ಆ ಮನುಷ್ಯನ ಆಸೆ ಆಸೆಯಾಗೇ ಉಳಿದುಬಿಡುತ್ತೆ. ಅರುಣ ಮೊದಲಿನಂತೆ ಆಗೋದೇ ಇಲ್ಲ.
ಮನೆಯವರ, ಸ್ನೇಹಿತರ ಅಥವಾ ಸಂಬಂಧಿಕರ ಒತ್ತಡಕ್ಕೆ ಮಣಿದು ಹತ್ತು ವರ್ಷಗಳ ನಂತರ ಆ ವೈದ್ಯ ಬೇರೊಂದು ಹೆಣ್ಣನ್ನು ಮದುವೆಯಾಗಿ ತನ್ನ ಹೊಸ ಬದುಕನ್ನು ಕಟ್ಕೊಳ್ತಾನೆ. ಆದರೆ ಅರುಣ ಮಾತ್ರ ಜೀವಂತ ಶವವಾಗಿ ವಾರ್ಡ್ ನಂಬರ್ ನಾಲ್ಕರಲ್ಲಿ ಹಾಸಿಗೆ ಹಿಡಿದು ಮಲಗ್ತಾಳೆ. ದುರಂತ ಏನು ಗೊತ್ತಾ? ಅರುಣಾಳಿಗೆ ಈ ಸ್ಥಿತಿಯನ್ನು ತಂದ ಆ ಪಾಪಿಗೆ ಕೇವಲ ಏಳು ವರ್ಷಗಳ ಜೈಲು ಶಿಕ್ಷೆ ಮಾತ್ರ ಆಗುತ್ತೆ. ಜೈಲಿನಿಂದ ಹೊರ ಬಂದ ಮೇಲೆ ಹೆಸರನ್ನ ಬದಲಾಯಿಸಿಕೊಂಡು ದೆಹಲಿಯ ಮತ್ತೊಂದು ಆಸ್ಪತ್ರೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡು ತನ್ನ ಬದುಕನ್ನು ಅವನು ಕಟ್ಕೊಳ್ತಾನೆ. ಈ ಸಮಯದಲ್ಲಿ ಆಸ್ಪತ್ರೆಯ ಆಡಳಿತ ಮಂಡಳಿ ದೂರು ದಾಖಲಿಸುವಲ್ಲಿ ಮಾಡಿದ ಕೆಲವು ವಿಳಂಬ ಮತ್ತು ಅರುಣಾಳ ಗೌರವಕ್ಕೆ ಧಕ್ಕೆ ಬಾರಬಾರದೆಂದು ಮಾಡಿದ ಕೆಲವು ಮುಂಜಾಗ್ರತೆಯಿಂದಾಗಿ ಆತನಿಗೆ ಶಿಕ್ಷೆಯ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ಇವತ್ತಿನ ದಿನ ಏನಾದರೂ ಟೆಲಿವಿಷನ್ ಆಗಿರ್ಬೋದು, ಪೇಪರಿಂಗ್ ಆಗಿರ್ಬೋದು ಈಗಿನಷ್ಟು ಪ್ರಬಲವಾಗಿ ಆ ಟೈಮಲ್ಲಿ ಇದ್ದಿದ್ರೆ ಖಂಡಿತ ಅರುಣಾಳಿಗೆ ಎಲ್ಲೋ ಒಂದು ಮಟ್ಟಿಗೆ ನ್ಯಾಯ ಸಿಕ್ತಿತ್ತೇನೋ. ಆದರೆ ಎಷ್ಟೋ ವರ್ಷಗಳ ನಂತರ ಈ ಘಟನೆ ಬೆಳಕಿಗೆ ಬಂದಿರಲಿಲ್ಲ ಅನ್ನೋದು ಇನ್ನೊಂದು ದುರಂತ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪಿಂಕಿ ವಿರಾನಿ ಎಂಬುವರು ಅರುಣಾಳಿಗೆ ಹತ್ರ ಆಗ್ತಾರೆ. ಇವರೊಬ್ಬರು ಪತ್ರಕರ್ತೆ. ಇವರು ಅರುಣಾ ಸ್ಟೋರಿ ಅನ್ನೋ ಪುಸ್ತಕವನ್ನು ಬರೆದು ಅದರಲ್ಲಿ ಅರುಣಾ ಶಾನ್ಭಾಗ್ಳ ದುರಂತಮಯ ಬದುಕನ್ನು ತೋರಿಸ್ತಾರೆ. ಅರುಣಾಳ ನರಕಯಾತನೆಯ ಜೀವನವನ್ನು ನೋಡಿದ ಪಿಂಕಿ ವಿರಾನಿಯವರು ಎರಡು ಸಾವಿರದ ಹನ್ನೊಂದರಲ್ಲಿ ಸುಪ್ರೀಂ ಕೋರ್ಟ್ನ ಮೊರೆ ಹೋಗ್ತಾರೆ. ಆಕೆಗೆ ದಯಾಮರಣ ನೀಡುವಂತೆ ಅರ್ಜಿ ಸಲ್ಲಿಸ್ತಾರೆ. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ದಾದಿಯರು ಪತ್ರಕರ್ತೆಯ ಮೇಲೆ ಪ್ರತಿಭಟನೆ ಮಾಡ್ತಾರೆ. ಏಕೆಂದರೆ ಅರುಣ ಬದುಕಿರೋವರೆಗೂ ಆಕೆಯ ಆರೈಕೆ ಹೊಣೆ ನಮ್ಮದು, ಅವಳೆಂದೂ ನಮಗೆ ಭಾರವಾಗಿಲ್ಲ, ಕೋರ್ಟ್ ಈ ಅರ್ಜಿನ ತಿರಸ್ಕರಿಸಬೇಕು ಅಂತ ಮನವಿ ಮಾಡ್ಕೊಳ್ತಾರೆ. ಪಿಂಕಿ ವಿರಾನಿ ಅವ್ರಿಗೆ ಅರುಣ ಮೇಲೆ ಯಾವುದೇ ಒಂದು ದ್ವೇಷ ಆಗಲಿ ಹೊಟ್ಟೆ ಕಿಚ್ಚಾಗಲಿ ಇರೋದಿಲ್ಲ. ಆದರೆ ಆಕೆಯ ಬದುಕುತ್ತಿದ್ದ ನರಕಯಾತನೆಯನ್ನು ನೋಡಿ ಅದನ್ನು ಬಿಡುಗಡೆಗೊಳಿಸುವ ಪ್ರಯತ್ನವನ್ನು ಅವರು ಮಾಡೋಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಈ ಸಮಯದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡುತ್ತೆ. ಅದೇನೆಂದರೆ, ಅಗತ್ಯವಾದ ಜೀವ ಸೌಲಭ್ಯ ರಕ್ಷಕಗಳನ್ನು ಬೇಕಾದರೆ ಆಕೆಗೆ ಕಡಿಮೆ ಮಾಡಬಹುದು ಅಂತ ತೀರ್ಪನ್ನು ಕೊಡುತ್ತೆ. ದಾದಿಯರ ವಿರೋಧದ ನಡುವೆಯೂ ಅರುಣಾ ಶಾನ್ಭಾಗ್ಗೆ ಚಿಕಿತ್ಸೆಯನ್ನು ನಿಲ್ಲಿಸಲಾಗುತ್ತೆ. ದೀರ್ಘ ನಲವತ್ತೆರಡು ವರ್ಷಗಳ ಕಾಲ ಕೋಮಾದಲ್ಲಿದ್ದ ಅರುಣಾಳ ಬದುಕು ಮೇ ಹದಿನೆಂಟು ಎರಡು ಸಾವಿರದ ಹದಿನೈದರಂದು ಅಂತ್ಯಗೊಳ್ಳುತ್ತೆ. ಕೆ ಎಂ ಆಸ್ಪತ್ರೆಯ ದಾದಿಯರು, ವೈದ್ಯರು, ಸಿಬ್ಬಂದಿ ವರ್ಗದವರು ಅರುಣಾಳನ್ನು ಕಳೆದುಕೊಂಡು ರೋಧಿಸತೊಡಗುತ್ತಾರೆ.
ಪಿಂಕಿ ವಿರಾನಿಯವರು ಈ ಸಮಯದಲ್ಲಿ ಒಂದು ಪ್ರತಿಕ್ರಿಯೆಯನ್ನು ನೀಡ್ತಾರೆ. ಸತ್ತು ಬದುಕಿದ ಅರುಣ ಇವತ್ತು ಕಾನೂನುಬದ್ಧವಾಗಿ ಸತ್ತು ಹೋದ್ಲು. ಸಾಯುವ ದಿನದವರೆಗೂ ಅವಳಿಗೆ ನ್ಯಾಯವೇ ದೊರಕಲಿಲ್ಲ ಎಂದು ಹೇಳ್ತಾರೆ. ನಿಜ ಅಲ್ವಾ? ಎಂಥ ವಿಪರ್ಯಾಸ ನೋಡಿ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ನಡೆದಂತಹ ಈ ಕುಕೃತ್ಯ ಎರಡು ಸಾವಿರದ ಹದಿನೈದು ಆದ್ರೂ ಆಕೆಗೆ ಯಾವುದೇ ರೀತಿ ನ್ಯಾಯ ಸಿಗೋದೇ ಇಲ್ಲ. ತನ್ನ ಜೀವನವನ್ನು ಏನೂ ಮಾಡಿಲ್ಲದೆ ಇರೋ ತಪ್ಪಿಗೆ ಆಕೆ ಕಳ್ಕೋತಾಳೆ. ಅತ್ಯಾಚಾರ ಅನ್ನೋದು ಆಕೆಯ ಮನಸ್ಸಿನ ಮೇಲೆ ಆಕೆಯ ಜೀವನದ ಎಲ್ಲ ಬಣ್ಣಗಳನ್ನು ನುಂಗಿ ಹಾಕ್ಬಿಡುತ್ತೆ. ತುಂಟಾಟಿಕೆಯ ಆಕೆಯ ಬಾಲ್ಯ, ತನ್ನ ಸಹೋದ್ಯೋಗಿಯನ್ನು ಪ್ರೀತಿಸಿ ಆತನೊಂದಿಗೆ ನಡೆದ ಯೌವನದ ದಿನಗಳು, ಮದುವೆಯ ಕನಸುಗಳು ಎಲ್ಲವೂ ಆಕೆಯ ನೆನಪಿನಿಂದ ಮಾಸಿ ಹೋಗಿರುತ್ತೆ. ಬಾಕಿ ಉಳಿದಿದ್ದು ಆಕೆ ದೇಹ ಮಾತ್ರ. ಮೇ ಹದಿನೆಂಟು ಎರಡು ಸಾವಿರದ ಹದಿನೈದರಂದು ಅದು ಕೂಡ ಪಂಚಭೂತಗಳಲ್ಲಿ ಲೀನವಾಗ್ಬಿಡುತ್ತೆ. ಅರುಣಾ ಶಾನ್ಭಾಗ್ಗೆ ದೇವರು ಶಾಂತಿ ಮತ್ತು ಸದ್ಗತಿಯನ್ನು ನೀಡಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.